ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. NanuNannaKanasu. So ಇವತ್ತಿನ ನನ್ನ ಟಾಪಿಕ್ ಏನಪ್ಪ ಅಂತ ಅಂದರೆ, ನನ್ನ ಪುಟಾಣಿ ಈ ಜಗತ್ತಿಗೆ ಬಂದಿದ್ದು delivery ಟೈಮ್ನ ನಾನು ಹೇಳಬೇಕು ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಹೇಳ್ತೀನಿ ನಾನು ಯಾವ ಥರ, ಯಾವ ಹಾಸ್ಪಿಟಲ್ಲು ಎಲ್ಲ ಆದರೂ ನೋಡಿದ್ದೀರ, ಹಿಂದಿನ ಎಪಿಸೋಡಲ್ಲಿ ನಾನು ಸ್ವಲ್ಪ ಹೇಳಿದ್ದೀನಿ. ಅದು ನಾನೀಗ ಫುಲ್ಲು ಹಾಸ್ಪಿಟಲ್ಗೆ ಹೋಗಿ ಅಲ್ಲಿ ಏನೇನಾಯಿತು ತಿಳಿಸ್ಕೊಡ್ತೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you, thank you. 29/11/2024 ನನ್ನ ಮಗಳು ಹುಟ್ಟಿದ ದಿನ. ಸೊ ಆವತ್ತು ನನ್ನ ಮಗನೂ ಆವತ್ತೇ ಹುಟ್ಟಿರೋ ದಿನ ಆಗಿರೋದ್ರಿಂದ ಸೊ ಇಬ್ಬರದ್ದು ನಮ್ಮದು ಬರ್ಡೇ ಸೆಲೆಬ್ರೇಷನ್ ಒಂದೇ ಇದೆ. ಅದೊಂಥರ ಸ್ಪೆಷಲ್ ಡೇನೇ ಅಲ್ವಾ, ಮಕ್ಕಳು ಇಬ್ಬರು ಒಂದೇ ದಿನ ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋದು ಅಂತ ಅಂದರೆ. ಅವತ್ತು ಅಂದರೆ ನಮಗೆ ಅವತ್ತು ಯಾವತ್ತು ಅಂದರೆ ಗುರುವಾರ. ಗುರುವಾರ ನಮ್ಮದೇನು ಪ್ಲ್ಯಾನಿಂಗ್ ಇರಲಿಲ್ಲ ಹೋಗಬೇಕು ಅನ್ನೋದು. ಆದರೆ ಅಂದರೆ ನಮಗೆ ಇಲ್ಲ ಮತ್ತೆ ಲಾಂಗು ಗ್ಯಾಪ್ ಆಗಿಬಿಡುತ್ತೆ ನೆಕ್ಸ್ಟ್ ವೀಕ್ ಹೋದರೆ ಅಂದ್ಬಿಟ್ಟು ನಾವು ಗುರುವಾರ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದು. ಗುರುವಾರ ಒಂದು 11 o'clockಗೆ ನಾವು ಮನೆ ಬಿಟ್ಟು ಅಲ್ಲಿಗೆ ಹೋದ್ಮೇಲೆ ಡಾಕ್ಟರ್ನ ಮೀಟಾಗಿ, ನಾನು ನನ್ನ ಹಸ್ಬೆಂಡ್ ಹೋಗಿದ್ದಿದ್ದು. ಡಾಕ್ಟರ್ನ ಮೀಟ್ ಆದಮೇಲೆ ಡಾಕ್ಟರ್ ಹೇಳಿದ್ರು ಸ್ಕ್ಯಾನಿಂಗ್ ಮಾಡ್ಕೊಬನ್ನಿ, ನಿಮಗೀಗ 37 ವೀಕ್ ಅಲ್ವಾ, ಸೊ ವೀಕ್ಲಿ ವೀಕ್ಲಿ ನೀವು ಇನ್ಮೇಲೆ ಬರ್ತಾ ಇರಬೇಕು, ಸ್ಕ್ಯಾನಿಂಗ್ ಮಾಡಿಸ್ತಾ ಇರಬೇಕು ಅಂತ ಹೇಳಿದರು. ಸೊ ನಾವು ಅಲ್ಲಿಗೆ ಆಮೇಲೆ ಸ್ಕ್ಯಾನಿಂಗ್ ಹತ್ರ ಹೋಗೋಣ ಅಂತ ಅಲ್ಲಿಗೆ ಹೊರಟು ಅಷ್ಟರಲ್ಲಿ ಊಟದ ಟೈಮ್ ಆಗೋಗಿತ್ತು. ಹಾಗೆ ಸ್ವಲ್ಪ ಜನ ಜಾಸ್ತಿ ಕೂಡ ಇದ್ದರು. ಯಾಕೆ ESI government hospital ಅಂದರೆ ಸ್ವಲ್ಪ ಜಾಸ್ತಿನೇ ಜನ ಇರ್ತಾರೆ. ಸೊ ಅಷ್ಟು ಅಂದರೆ ಅಲ್ಲಿ ಯಾವ ಥರ ಅಂತಂದರೆ ಪ್ರೆಗ್ನೆಂಟ್ ಅವ್ರಿಗೆ ಸ್ವಲ್ಪ ಬೇಗ ನೋಡ್ತಾರೆ, ಏನೇ ಎಮರ್ಜೆನ್ಸಿ ಆದರೂ ಸರಿಯೇ, ಹಾಗೆ ಯಾವುದೇ ಇವಾಗ ಸ್ಕ್ಯಾನಿಂಗ್ ಆಗಲಿ ಏನೇ ಬರ್ಕೊಟ್ರು ನಮಗೆ ಬೇರೆ ಲೈನೇ ಬೇರೆ ಇರುತ್ತೆ, ಪ್ರೆಗ್ನೆಂಟ್ ಅವ್ರಿಗೆ ಸಪ್ರೇಟ್ ಲೈನ್ ಇರುತ್ತೆ. ಅಲ್ಲಿ ನಮಗೆ ಬೇಗ ಮೂವ್ ಮಾಡಿದ್ರು ಸ್ಕ್ಯಾನಿಂಗಿಗೆ. ಸೊ ಅಲ್ಲಿ ಸ್ಕ್ಯಾನಿಂಗ್ ಮುಗಿಸ್ಕೊಂಡು ಬಂದು ಅಷ್ಟರಲ್ಲಿ 3 ಗಂಟೆ ಆಗಿತ್ತು. ಸ್ಕ್ಯಾನಿಂಗ್ ಮುಗಿಸ್ಕೊಂಬರೋಷ್ಟರಲ್ಲಿ ಡಾಕ್ಟರು ಆ ಸ್ಕ್ಯಾನಿಂಗ್ ರಿಪೋರ್ಟ್ ನೋಡಿಬಿಟ್ಟು, ಇಲ್ಲಮ್ಮ ನಿಮಗೆ ಇವತ್ತೇ delivery ಮಾಡಬೇಕಾಗುತ್ತೆ, ಯಾಕಂದರೆ ನೀರು ತುಂಬ ಕಮ್ಮಿ ಆಗಿದೆ, ನೀರು ಕಮ್ಮಿ ಆಗಿರೋದ್ರಿಂದ ನಿಮಗೆ ಮಗು ಬ್ರೀತ್ ಕಷ್ಟ ಆಗುತ್ತೆ, ಸೊ ಅದರಿಂದ ಇವತ್ತೇ ನಿಮಗೆ delivery ಮಾಡಬೇಕಾಗುತ್ತೆ. ಸೊ ನಿಮ್ದು ಏನೇನು ಪ್ರೊಸೀಜರ್ ಇದೆ ಎಲ್ಲ ಮುಗಿಸ್ಕೊಂಡು ಈ ECG ಕೆಳಗಡೆ ಡೌನಲ್ಲಿರುತ್ತೆ, ಅಲ್ಲಿ ಮುಗಿಸ್ಕೊಂಡು ಹಾಗೆ ರಿಪೋರ್ಟ್ ತೊಗೊಬನ್ನಿ ಅಂತ ಹೇಳಿದ್ರು. ಸೊ ನಾವು ಹೋಗ್ಬಿಟ್ಟು ಅಡ್ಮಿಟ್ ಆಗೋಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮುಗಿಸ್ಕೊಂಡು ಹಾಗೆ ECG ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ನಮಗೆ ಅಲ್ಲಿಗೆ 5:30 6 ಆಗೋಗಿತ್ತು. ನಾನು ಊಟನೇ ಮಾಡಿರಲಿಲ್ಲ. ಅಂದರೆ ಸ್ಕ್ಯಾನಿಂಗ್ ನಾವು ಹೋಗೋ ಟೈಮ್ಗೆ ಅಲ್ಲಿ ಜನ ಜಾಸ್ತಿ ಇರೋದ್ರಿಂದ ನಾವು ಸ್ಕ್ಯಾನಿಂಗ್ ಮುಗಿಸ್ಕೊಂಡು ಮಾಮೂಲಿ ಮನೆಗೆ ಹೋಗೋದಲ್ವ ಅಂದ್ಬಿಟ್ಟು ಊಟ ಮಾಡಿದೆ. ಹಾಗೆ ಹೋದರೆ ಹೋಗ್ತಾ ತಿನ್ಕೊಂಡು ಹೋಗ್ಬೋದು ಅಂದ್ಕೊಂಡಿದ್ದೆ. ಬಟ್ ನನಗೆ ಈ ಥರ ಆಗುತ್ತೆ ಅಂತಲೇ ಗೊತ್ತಿರಲಿಲ್ಲ ಅಲ್ವಾ. ಸೊ ಏನೂ ಪ್ಲ್ಯಾನಿಂಗೇ ಇರಲಿಲ್ಲ, ಏನೂ ರೆಡಿ ಕೂಡ ಮಾಡ್ಕೊಂಡಿರಲಿಲ್ಲ ನಾನು. ಆಮೇಲೆ ಮನೆಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿ ಅವ್ರಿಗೆ ಏನೇನು ಬೇಕೋ ಎಲ್ಲ ಅವರು ತರೋಕ್ಕೆ ಹೇಳಿ ಮತ್ತು ನಾವು ECG ಮುಗಿಸ್ಕೊಂಡು ಹೋದೋ. ಅವ್ರು ಆಮೇಲೆ ನಮಗೆ ಪಾಪುದು ಹಾರ್ಟ್ ಬೀಟ್ ಚೆಕ್ ಮಾಡಿದ್ರು. ಹಾರ್ಟ್ ಬೀಟ್ ಚೆಕ್ ಮಾಡಿಬಿಟ್ಟು ನಮಗೆ ವಾರ್ಡ್ಗೆ ಶಿಫ್ಟ್ ಅಲ್ಲಿಗೆ ವಾರ್ಡ್ಗೆ ಹಾಕೋದು ಸ್ವಲ್ಪ ನಮಗೆ ಟೈಮ್ ಕೊಟ್ಟರು. ಆ ಥರ ಫೀಲೇ ಆಗ್ತಿರಲಿಲ್ಲ, ಭಯ ಬೇರೆ ಜಾಸ್ತಿ ಆಗಿತ್ತು. ಅದಾದಮೇಲೆ ಅವರು ನನಗೆ ಬಂದು ನಿಮ್ಮದು ಜುವೆಲ್ಸ್ ಏನೇನಿದೆಯೋ ಎಲ್ಲ ಬಿಚ್ಚಿಟ್ಬಿಟ್ಟು ಹಾಗೆ ಡ್ರೆಸ್ ಚೇಂಜ್ ಮಾಡಿಬಿಡಿ ಅಂತ ಹೇಳಿದರು. ನಾನು ಡ್ರೆಸ್ ಚೇಂಜ್ ಮಾಡೋಕ್ಕೆ ನಾನೇನು ಡ್ರೆಸ್ಸೇ ತೊಗೊಬಂದಿರಲಿಲ್ಲ. ಸೊ ನನ್ನ ಫ್ಯಾಮಿಲಿ ಬರೋವರೆಗೂ ವೆಯ್ಟ್ ಮಾಡಬೇಕಿತ್ತು. ಸೊ ಆಮೇಲೆ ನಾನು ಜುವೆಲ್ಸಿನೆಲ್ಲ ನಾನು ನಮ್ಮ ಯಜಮಾನ್ರಿಗೆ ಬಿಚ್ಚಿ ಕೊಟ್ಟು ಬಂದೆ. ಅವ್ರು ಯಾಕೆಂದರೆ ಒಳಗಡೆ ಬರೋ ಹಾಗಿರಲಿಲ್ಲ, ಜೆಂಟ್ಸ್ ಅಲೌಡ್ ಇಲ್ಲ ಅಲ್ಲಿ, ಲೇಡೀಸೇ ಇರಬೇಕು ನಮ್ಮ ಜೊತೆ. ಸೊ ಅದಾದಮೇಲೆ ನಮಗೆ ಮತ್ತೆ ನನ್ನ ಕರ್ಕೊಂಡೋಗಿ ಅವರು ಮತ್ತೆ ಹಾರ್ಟ್ ಬೀಟ್ ಚೆಕ್ ಮಾಡಿದ್ರು ಪಾಪುದು. ಯಾಕೆಂದರೆ ನಂಗೆ ನೀರು ತುಂಬ ಕಮ್ಮಿ ಇದ್ದಿದ್ದರಿಂದ ಸೊ ಆವಾಗವಾಗ ನನಗೆ ಹಾರ್ಟ್ ಬೀಟ್ ಪಾಪುದು ಚೆಕ್ ಮಾಡ್ತಾನೆ ಇರಬೇಕಿತ್ತು. ಅದಾದಮೇಲೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ, ಅಂದರೆ ಫ್ಯಾಮಿಲಿಯವರೆಲ್ಲ ಬಂದ ಮೇಲೆ ನಾನು ಡ್ರೆಸ್ ಚೇಂಜ್ ಮಾಡಿದೆ. ಆಮೇಲೆ ನನ್ನ ಮತ್ತೆ ಬಂದು ಕರ್ಕೊಂಡೋಗಿ ಪಾಪು ಯಾವ ಪೊಸಿಷನಲ್ಲಿದೆ ಅನ್ನೋದನ್ನ ನೋಡೋಕ್ಕೆ ಅಂತ ಕರ್ಕೊಂಡೋದರು. ಅಲ್ಲಿ ಓಡಾದ್ಮೇಲೆ ನನಗೆ ಅದು ಆಮೇಲೆ ನನ್ನ ಫ್ಯಾಮಿಲಿಯವರೆಲ್ಲ ಅವ್ರು ಬರೋಷ್ಟರಲ್ಲಿ ಆಗಿತ್ತು ಎಷ್ಟು ಒಂದು 8:30 9 ಆಗೋಗಿತ್ತು. ಯಾಕೆಂದರೆ ಬೆಂಗಳೂರು ಫುಲ್ ಟ್ರಾಫಿಕ್ ಗೊತ್ತೇ ಇರುತ್ತೆ ನಿಮಗೆ. ಅವರು ಆಮೇಲೆ ಯಾರ್ಯಾರು ಬಂದರೆ ಜಾಸ್ತಿ ಜನ ಬರೋ ಹಾಗೂ ಇರಲಿಲ್ಲ. ಸೊ ನನ್ನ ಬ್ರದರು ಅವ್ರ ವೈಫು ಅಷ್ಟೇ ಬಂದಿದ್ದಿದ್ದು. ಅಮ್ಮ ಬಂದಿರಲಿಲ್ಲ. ಅಮ್ಮ ಯಾಕೆಂದರೆ ಅಲ್ಲೆಲ್ಲ ಓಡಾಡೋಕೆ ಅವ್ರಿಗೆ ಗೊತ್ತಾಗಲ್ಲ, ESIಯಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗೋದು ಜಾಸ್ತಿ. ಸೊ ಅದಕ್ಕೆ ನಾವು ಅಮ್ಮನ ಬೇಡ ಅಂದ್ಬಿಟ್ಟು ಅಮ್ಮನ ಮನೇಲೇ ಇರಿಸಿ ನನ್ನ ಬ್ರದರ್ ವೈಫ್ ಬಂದಿದ್ದರು, ಅವರೇ ನನ್ನ ಜೊತೆ ಇದ್ದಿದ್ದು. ಅವ್ರು ಬಂದಮೇಲೆ ಮತ್ತೆ ನನಗೆ ಡಾಕ್ಟರ್ ಬಂದು ಕರ್ಕೊಂಡೋದರು. ಕರ್ಕೊಂಡೋಗ್ಬಿಟ್ಟು ನನಗೆ ಅದೇ ಬೇಬಿ ಯಾವ ಮೂಮೆಂಟ್ ಅಲ್ಲಿದೆ ಮತ್ತು ಎಷ್ಟು ಇಂಚು ಓಪನ್ ಆಗಬೇಕು ಅದೆಲ್ಲ ನೋಡೋಕ್ಕೆ ಅಂತ ಕರ್ಕೊಂಡೋದರು. ಕರ್ಕೊಂಡೋಗಿ ಬಂದಮೇಲೆ ಮತ್ತೆ ಅವರು ನನ್ನ ಅಲ್ಲಿ ಬಿಟ್ಬಿಟ್ಟು ಇವತ್ತು ನಿಮಗೆ 10 ಗಂಟೆ ಹಾಗೆ delivery ಪೇಯ್ನ್ ಬರೋ ಥರ ಜೆಲ್ ಹಾಕ್ತೀವಿ ಅಂತ ಹೇಳಿದ್ರು. ಅದಕ್ಕೂ ಮುಂಚೆ ನನಗೆ ಅಲ್ಲಿ ಪಾಪು ಮೂಮೆಂಟ್ಸ್ಗೆ ಚೆಕ್ ಮಾಡಿದ್ರಲ್ಲ, ಆವಾಗಲೇ ನನಗೆ ಬಿಟ್ಟು ಬಿಟ್ಟು ಬರೋ ಥರ ಪೇಯ್ನ್ ಆಗೋ ಸ್ಟಾರ್ಟ್. ಅದಾದಮೇಲೆ ಮತ್ತೆ ನನಗೆ ಬಂದು ಇಂಜೆಕ್ಷನ್ ಹಾಕಿದ್ರು. ಹಬ್ಬಾ, ಇಂಜೆಕ್ಷನ್ ಅಂತೂ ಫುಲ್ಲು ಬಾಡಿಯೆಲ್ಲ ಉರಿ ಉರಿ ಆಗೋ ಥರ ಇಂಜೆಕ್ಷನ್ ಇರುತ್ತೆ. ಆ ಇಂಜೆಕ್ಷನ್ ಆದಮೇಲೆ ಮತ್ತು ನನಗೆ ಕರ್ಕೊಂಡೋಗಿ ಪಾಪುದು ಹಾರ್ಟ್ ಬೀಟ್ ಮತ್ತೆ ಚೆಕ್ ಮಾಡಿದ್ರು. ಪಾಪು ಹಾರ್ಟ್ ಬೀಟ್ ಅಂತೂ ಚೆಕ್ ಮಾಡ್ತಾನೇ ಇರ್ತಾರೆ, ಯಾಕೆಂದರೆ ಮಗು ಬ್ರೀತಿಂಗ್ ಯಾವ ಇದರಲ್ಲಿದೆ ಮತ್ತು ಅದಕ್ಕೇನಾದ್ರು ಪ್ರಾಬ್ಲಮ್ ಆಗ್ತಿದೆಯಾ ಅಂತ ಅವರು ಚೆಕ್ ಅಲ್ಲಿಂದ ಬಂದಮೇಲೆ ನನಗೆ ಮೋಷನ್ನು ಪಾಸ್ ಮಾಡೋಕ್ಕೆ ಅಂತ ಹೊಟ್ಟೆಲಿರೋದೆಲ್ಲ ಫುಲ್ಲು ಕ್ಲಿಯರಾಗಿ ಹೋಗಲಿ ಅಂದ್ಬಿಟ್ಟು ಮೋಷನ್ ಪಾಸ್ ಮಾಡೋ ಥರ ನನಗೆ ಕರ್ಕೊಂಡೋಗಿ ಟ್ಯೂಬ್ ಹಾಕಿದ್ರು.
ಮತ್ತೆ ಮಾಡ್ತಾನೆ.
ಟ್ಯೂಬ್ ಹಾಕಿದ್ಮೇಲೆ ಮೋಷನ್ ಪಾಸ್ ಆದಮೇಲೆ ನಾನಂತೂ ಫುಲ್ಲು ಸುಸ್ತಾಗೋಗಿದ್ದೆ. ಯಾಕೆಂದರೆ ನಾನು ಫಸ್ಟ್ ಏನೂ ತೊಗೊಂಡಿರಲಿಲ್ಲ ಹೊಟ್ಟೆಗೆ. ನನಗೆ ಯಾವ ಪೊಸಿಷನಲ್ಲಿದೆ ಅಂತ ಪಾಪುನ ಚೆಕ್ ಮಾಡಿದಾಗೇ ನಾನು ಅಲ್ಲಿಂದ ಬಂದು ಬಿಟ್ಟಾಗೇ ನನಗೆ ಅಲ್ಲೇ ಸ್ವಲ್ಪ ಹೊಟ್ಟೆ ನೋವು ಸ್ಟಾರ್ಟ್ ಆಗೋಗಿತ್ತು.
ಫುಲ್ಲು
ಯಾಕೆಂದರೆ ಅದು ಡಿಸ್ಟರ್ಬ್ ಮಾಡ್ದಂಗೆ ಆಗುತ್ತಲ್ವ, ಸೊ ಅದಕ್ಕೆ ನನಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗೋಗಿತ್ತು. ಅದಾದಮೇಲೆ ಮತ್ತೆ ಡಾಕ್ಟರ್ ಬಂದು ಅಲ್ಲೇ 10 ಗಂಟೆ ಆಗಿತ್ತು. 10 ಗಂಟೆನೋ 9:30 ಆಗೋಗಿದ್ದರಿಂದ ನನಗೆ ಕರ್ಕೊಂಡೋಗಿ ಜೆಲ್ ಹಾಕೋಕ್ಕೆ ಅಂತ ಕರ್ಕೊಂಡೋದ್ರು. ಕರ್ಕೊಂಡೋಗಿ ಜೆಲ್ ಹಾಕಿದ್ರು. ಆ ಜೆಲ್ ಹಾಕಿದ್ಮೇಲಂತೂ ಯಪ್ಪ, ನಮ್ಮ ಲೈಫ್ ಇದು ಬೇಕಾ ಬೇಡ ಅನ್ನೋ ಥರನೇ ಫೀಲ್ ಆಗಿಬಿಡುತ್ತೆ. ಅದು ಹಾಕಾಗಿ ಒಂದು ಅರ್ಧ ಗಂಟೆ ಅಲ್ಲೇ ಇರಿಸ್ಕೋತಾರೆ. ಇರಿಸ್ಕೊಂಡ್ಮೇಲೆ ಅಂದರೆ ಅದು ಯಾಕೆ ಇರಿಸ್ಕೋತಾರೆ ಅಂತಂದರೆ ಅದು ಫುಲ್ಲು ಒಳಗಡೆ ಹೋಗಲಿ ಅಂದ್ಬಿಟ್ಟು ಅಲ್ಲೇ ಇರಿಸ್ಕೋತಾರೆ. ಅದು ಪೇಯ್ನ್ ಅಲ್ಲೇ ಸ್ವಲ್ಪ ಬರೋ ಥರ ಸ್ಟಾರ್ಟ್ ಆಗುತ್ತೆ. ಅದು ಒಂದು ಅರ್ಧ ಗಂಟೆ ಆದಮೇಲೆ ನಮ್ಮನ್ನ ಮತ್ತೆ ಈಚೆ ವಾರ್ಡ್ಗೆ ಹತ್ರ ಕಳಿಸಿದ್ರು. ನನಗೆ ವಾರ್ಡ್ ಹತ್ರ ನಡ್ಕೊಂಡು ಹೋಗಬೇಕಿತ್ತು. ಸೊ ನಡ್ಕೊಂಡು ಹೋಗೋ ಅಷ್ಟರಲ್ಲಿ ನನಗೆ ಅಲ್ಲೇ ಬಿದ್ದೋಗೋ ಥರ ಫೀಲ್ ಆಗ್ತಿತ್ತು. ಅಲ್ಲಿ ಬೇರೆ ನನ್ನ ತಮ್ಮನ ಹೆಂಡ್ತಿ ಬೇರೆ ಅಲ್ಲಿ ಸಿಕ್ಕಿದ್ರು. ಅವ್ರನ್ನ ನೋಡ್ಬಿಟ್ಟು ಫುಲ್ಲು ನನಗೆ ಅಳು ಬರ್ತಿದೆ. ಅಲ್ಲಿ ನಡ್ಕೊಂಡು ಹೋಗಲೇ ಅವ್ರ ಮುಖ ನೋಡ್ತಿದ್ದಂಗೆ ಫುಲ್ಲು ಅಳು ಬರ್ತಿದೆ. ಅಲ್ಲಿ ಬೇರೆ ನನ್ನ ತಮ್ಮ ಮತ್ತು ನನ್ನ ಹಸ್ಬೆಂಡ್ ಬೇರೆ ಔಟ್ಸೈಡ್ ನಿಂತ್ಕೊಂಡು ನೋಡ್ತಿದ್ದಾರೆ. ಅವ್ರನ್ನ ನೋಡಿ ನನಗಿನ್ನೂ ಅಳು ಜಾಸ್ತಿ ಆಗೋಯಿತು. ಆಮೇಲೆ ಹಾಗೆ ಅವ್ರು ನನ್ನ ಹಿಡ್ಕೊಂಡು ಕರ್ಕೊಂಡೋಗಿ ಆಮೇಲೆ ಬೆಡ್ ಮೇಲೆ ಅಲ್ಲೇ ಕೂರಿಸಿದ್ರು. ಆದರೂ ನಂಗೆ ಆಗ್ತಾಯಿರಲಿಲ್ಲ. ನಂಗೆ ಅದು ಜೆಲ್ ಹಾಕಿದ ತಕ್ಷಣ ಫುಲ್ಲು ಜಾಸ್ತಿ ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಗೋಗಿತ್ತು. ಪೇಯ್ನ್ ಅಂದರೆ ಹೆಂಗೆ ಅಂತ ಅಂದರೆ 5-5 ನಿಮಿಷಕ್ಕೂ ಫುಲ್ಲು ಬಿಟ್ಟು ಬಿಟ್ಟು ಓವರಾಗಿ ಪೇಯ್ನು, ತಡ್ಕೊಳ್ಳೋಕ್ಕೆ ಆಗ್ತಿರಲಿಲ್ಲ. ನನಗೆ ಬೇರೆ ಸುಸ್ತಾಗೋಗಿದ್ದೆ ಫುಲ್ಲು, ಊಟ ಇರಲಿಲ್ಲ. ಸೊ ನಾನಂತೂ ಹೆಂಗಾಗಿದ್ದೆ ಅಂತಂದರೆ ಫುಲ್ಲು ಬ್ರೀತಿಂಗ್ ಎಳ್ಕೊಂಡ್ರೆ ಮತ್ತೆ ನಂಗೆ ಬಿಡೋದು ಎಷ್ಟೊತ್ತಾಯ್ತಿತ್ತು ಅಂದರೆ ಆ ಥರ ಮಾಡೋ ಹಾಗೆ ಇರಲಿಲ್ಲ. ಆದರೂ ಡಾಕ್ಟರ್ ಬಂದು ಹೇಳೋರು, ನೀವು ಬ್ರೀತ್ನ ಮೇಲೆ ಎಳ್ಕೊಬೇಡಿ, ಕೆಳಗಡೆ ಆದಷ್ಟು ಬ್ರೀತ್ನ ಬಿಡಿ ಅಂತ ಹೇಳೋರು. ಮತ್ತು ಮುಲ್ಕಬೇಡಿ ಅಂತ ಹೇಳಿದರು. ಯಾಕೆಂದರೆ ನಾರ್ಮಲ್ delivery ನಂದು ಆಗಿರೋದ್ರಿಂದ. ಸೊ ನನಗೆ ಆ ಟೈಮ್ಗೆ ನನಗೆ ಫುಲ್ಲು ಸುಸ್ತಾಗ್ಬಿಡ್ತೀನಿ, ಈಗಲೇ ನೀವು ಮುಲ್ಕೋಕ್ಕೆ ಟ್ರೈ ಮಾಡಬೇಡಿ ಅಂತ ಹೇಳಿದರು. ಸೊ ಅದಾದಮೇಲೆ ನನಗಂತೂ ಆ ಪೇಯ್ನ್ ಕೊಡ್ತಾಯಿತ್ತು ಅಂತ ಅಂದರೆ ನನ್ನ ಬ್ರದರ್ ವೈಫ್ ಹತ್ರ ನಾನು ಸತ್ತೋಗ್ತೀನಿ, ನನ್ನ ಮಗನ್ನ ನೀನು ನೋಡ್ಕೋ, ಚೆನ್ನಾಗಿ ಸಾಕು ಅನ್ನೋ ಥರ ನಾನು ಅವಳಿಗೆ ಹೇಳ್ತಾಯಿದ್ದೆ.
ಥರ ಫೀಲ್.
ಅದಾದಮೇಲೆ ನಾನು ಫುಲ್ಲು ಇನ್ನೂ ಜಾಸ್ತಿ ಪೇಯ್ನ್ ಆಗೋಯ್ತು. ನಾನು ಡಾಕ್ಟರ್ಗೂ ಹಂಗೂ, ಪ್ಲೀಸ್ ಡಾಕ್ಟರ್ ನನಗೆ ಆಪ್ರೇಷನ್ನೇ ಮಾಡಿಬಿಡಿ, ನನ್ನ ಕೈಲಿ ತಡ್ಕೊಳಕ್ಕಾಗ್ತಾಯಿಲ್ಲ ಅಂತ ಅಂದಿದ್ದಕ್ಕೆ ಅವರು ಆಮೇಲೆ ಮತ್ತೆ ಇನ್ನೊಂದು ಸಲ ಕರ್ಕೊಂಡೋಗಿ ಎಷ್ಟು ಇಂಚು ಓಪನ್ ಆಗಿದೆ ಅಂತ ನೋಡಿದ್ರು. ನನಗೆ ಆಗ ಇನ್ನೂ ಬರೀ 2 ಇಂಚು ಓಪನ್ ಆಗಿತ್ತು. ಅದು ಪಾಪು ಬರಬೇಕು ಅಂದರೆ 8 ಇಂಚು ಓಪನ್ ಆಗಬೇಕಂತೆ. ಸೊ ನನಗೆ ಯಾಕೆಂದರೆ ನನಗೆ ನಾರ್ಮಲಾಗಿ ಪೇಯ್ನ್ ಬಂದು ನನಗೆ delivery ಆಗ್ತಾ ಇರೋದಲ್ಲ ಅಲ್ವಾ, ಸೊ ಅದಕ್ಕೆ ನನಗೆ ಓಪನ್ ಆಗಿರಲಿಲ್ಲ. ಮತ್ತು ನನ್ನ ಕರ್ಕೊಬಂದು ವಾರ್ಡ್ ಬಿಟ್ಟಾದಮೇಲೆ ಮತ್ತೆ ನನಗೆ ಇನ್ನೂ ಪೇಯ್ನು ಜಾಸ್ತಿ ಆಯಿತು. ಆ ಪೇಯ್ನ್ ಯಾವ ಥರ ಜಾಸ್ತಿ ಅಂತಂದರೆ ನನಗೆ ಫುಲ್ಲು ಸುಸ್ತು, ಹಾಗೆ ಒಂದು ಕಡೆ ನಿದ್ದೆ, ಒಂದು ಕಡೆ ನಿದ್ದೆ ಮತ್ತು ಪೇಯ್ನು ಎರಡೂ ನನ್ನ ಕೈಲಿ ಕಂಟ್ರೋಲೇ ಮಾಡ್ಕೊಳ್ಳೋಕ್ಕಾಗ್ತಿರಲಿಲ್ಲ. ನನ್ನನ್ನು ನಾನೇ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ. ಫುಲ್ಲು ಹಿಂದೆ ಹಿಂದೆ ಬೀಳ್ತಾಯಿದ್ದೆ. ಪಾಪ ನನ್ನ ಬ್ರದರ್ ವೈಫು ತುಂಬ ಕಂಟ್ರೋಲ್ ಮಾಡಿದ್ರು ನನ್ನ. ನನಗಂತೂ ಹೆಂಗಾಗಿತ್ತು ಅಂದರೆ ನಾನು ಫುಲ್ಲು ಅಂದ್ಕೊಬಿಟ್ಟಿದ್ದೆ, ನಾನು ಉಳಿಯೋದೇ ಇಲ್ಲ, ನಾನು ಸತ್ತೇ ಹೋಗ್ತೀನಿ ಅನ್ನೋ ಥರ ಫೀಲ್ ಆಗೋಗಿತ್ತು ನನಗೆ. ಇನ್ನೊಂದು ಏನಂತಂದರೆ ನನ್ನ ಪಕ್ಕದಲ್ಲಿ ವಾರ್ಡಲ್ಲಿರೋರು, ಅಂದರೆ ಆ ವಾರ್ಡಲ್ಲಿ ಒಂದು 5-6 ಜನ ಇರ್ತೀವಿ. ಆ 5-6 ಜನದಲ್ಲಿ ನಮ್ಮಿಬ್ಬರಿಗೆ ಅಷ್ಟೇ ಜೆಲ್ ಹಾಕಿದ್ದಿದ್ದು. ಆ ಜೆಲ್ ಹಾಕಿದ್ರಲ್ಲಿ ನನಗೆ ಮಾತ್ರ ಹೊಟ್ಟೆ ನೋವು ಅಷ್ಟು ಬಂದಿದ್ದಿದ್ದು. ಇನ್ನೊಬ್ಬರು ಜೆಲ್ ಹಾಕಿದವ್ರಿಗೂ ಅವ್ರಿಗೆ ಹೊಟ್ಟೆ ನೋವೇ ಬಂದಿರಲಿಲ್ಲ. ಅದು ಯಾಕೆ ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಬಟ್ ಅವ್ರಿಗೆ ಲಾಸ್ಟಿಗೆ ಸಿಸರಿನ್ ಆಯಿತು. ಅವ್ರಿಗೆ ಏನು ಅಂದರೆ ಫಸ್ಟು ನಾರ್ಮಲ್ ಆಗಿತ್ತು, ಬಟ್ ಸೆಕೆಂಡ್ನೇದು ಅವ್ರಿಗೆ ಸಿಸರಿನ್ ಮಾಡಿದ್ರು. ಅವ್ರಿಗೆ ಯಾಕೆ ಹೊಟ್ಟೆ ನೋವು ಬರಲಿಲ್ಲ ಏನೋ ಅದು ನನಗೆ ಇನ್ಫಾರ್ಮೇಷನ್ ಗೊತ್ತಿಲ್ಲ. ನನಗೆ ಮಾತ್ರ ಸಿಕ್ಕಾಪಟ್ಟೆ ಹೊಟ್ಟೆ ನೋವು. ನಾನು ಅವ್ರನ್ನ ನೋಡಿಬಿಟ್ಟು ಅವ್ರಿಗೆ ಯಾಕೆ ಹೊಟ್ಟೆ ನೋವು ಬರ್ತಿಲ್ಲ, ನನಗೆ ಮಾತ್ರ ಯಾಕೆ ಇಷ್ಟೊಂದು ನೋವು ನೋವು ಅಂದ್ಕೊಂಡು ನಾನು ಫುಲ್ ಸಫರ್ ಆಗಿದ್ದೆ. ಆಮೇಲೆ ಅನ್ನಿಸ್ತು ನಂಗೆ ನಾರ್ಮಲ್ಲು, ಅವ್ರು ಸಿಸರಿನ್, ಅದಕ್ಕೆ ಆ ರೀಸನ್ಗೆ ಆಗಿದೆ.
ಲಾಸ್ಟಿಗೆ ನನ್ನ ಹೊಟ್ಟೆ ನೋವು ನೋಡಿ ಡಾಕ್ಟರು ಆಯಿತು ಬಾರಮ್ಮ, ನಿನ್ನ ನೋಡೋಕ್ಕಾಗ್ತಿಲ್ಲ ನಾನು ಅಂದ್ಬಿಟ್ಟು ಕರ್ಕೊಂಡು ಹೋದರು delivery ವಾರ್ಡ್ಗೆ. ಸೊ ಅಲ್ಲಿ ಹೋಗಿ ಆ ಟೈಮೆಲ್ಲ ಎಷ್ಟಾಗಿತ್ತು ಅಂತ ಗೊತ್ತಿಲ್ಲ. ಅಲ್ಲಿ ಹೋಗಿ 1.5-2 ಅವರ್ಸ್ ಅಂತ ಅನಿಸುತ್ತೆ. ಆಮೇಲೆ ನನಗೆ delivery ಆಗಿದ್ದು. ಅದಕ್ಕೂ ಮುಂಚೆ ನನಗೆ ಅದಲ್ಲಿ ಹೋದ್ಮೇಲೆ ಇನ್ನೂ ಪೇಯ್ನ್ ಜಾಸ್ತಿ ಆಯಿತು. ನಾನು ಆಪ್ರೇಷನ್ ಮಾಡಿಬಿಡಿ ಮಾಡಿಬಿಡಿ ಅಂತ ಕೇಳ್ಕೊತಾ ಇದ್ದೆ. ಆಮೇಲೆ ನನಗೆ ಮತ್ತೆ ಅವರು ಎಷ್ಟು ಇಂಚು ಓಪನ್ ಆಗಿದೆ ಅಂದ್ಬಿಟ್ಟು ಚೆಕ್ ಮಾಡಿದ್ರು. 5 ಇಂಚ್ ಓಪನ್ ಆಗಿತ್ತು ಅಷ್ಟೇ ನನಗೆ ಲಾಸ್ಟಿಗೆ. ಅದಾದಮೇಲೆ ನನಗೆ ನಾನು ಯಾವ ಥರ ಆಗಿದ್ದೆ ಅಂತಂದರೆ ಫುಲ್ಲು ಸುಸ್ತಾಗೋಗಿದ್ದೆ. ನಾನು ಮತ್ತೆ ಜ್ಞಾನನೇ ಇಲ್ಲ ಅನ್ನೋ ಥರ ಆ ರೇಂಜ್ಗೆ ಹೋಗಿದ್ದೆ. ಸೊ ಅದಕ್ಕೆ ಅವರು ಡಾಕ್ಟರು delivery ಮಾಡಿಬಿಡೋಣ ಅಂದ್ಬಿಟ್ಟು ಅದಾದಮೇಲೆ ನಂಗೊಂದು ಇಂಜೆಕ್ಷನ್ ಕೊಡ್ತಾರೆ. ಇಂಜೆಕ್ಷನ್ ಆದಮೇಲೆ ನಂಗೆ ಇನ್ನೂ ಪೇಯ್ನ್ ಜಾಸ್ತಿ ಆಗುತ್ತೆ. ಪೇಯ್ನ್ ಜಾಸ್ತಿ ಆದಮೇಲೆ ನನಗೆ ಅವರು ಬೆಡ್ಗೆ ಕರ್ಕೊಂಡೋಗಿ
ಮಾಡೋ
ಅಲ್ಲಿ ಪೊಸಿಷನಲ್ಲಿ ಮಲಗಿಸ್ಬಿಟ್ಟು ನನ್ನ ಅವರು delivery ಮಾಡೋಕ್ಕೆ ಎಲ್ಲ ಫುಲ್ಲು ರೆಡಿ ಮಾಡಿಕೊಂಡ್ರು. ಸೊ ರೆಡಿ ಮಾಡ್ಕೊಂಡು ಫೈನಲಿ ನನಗೆ 2:42ಗೆ ಪಾಪು ಆಯಿತು. ಸೊ ನನಗೆ ಎಷ್ಟು ಎಲ್ಲಿಂದ ಎಲ್ಲಿ ತನಕ ಪೇಯ್ನ್ ತುಂಬಿದೆ ಅಂದರೆ 9:30ಯಿಂದ ಆಫ್ಟರ್ ನನಗೆ 2:42ವರೆಗೂ ನಾನು ಪೇಯ್ನ್ ತಿಂದಿದ್ದೀನಿ. ಅಪ್ಪ, ಆ ಟೈಮಲ್ಲಿ ಏನು ಅನಿಸುತ್ತೆ ಅಂದರೆ ಬದುಕೋದೇ ಬೇಡ, ಇಂಥ ಪೇಯ್ನ್ ಬೇಡವೇ ಬೇಡ, ಯಾರಿಗೆ ಬೇಕಿತ್ತು ಅಂತ ಅನಿಸೋ ಅಷ್ಟು ಆಗ್ಬಿಡುತ್ತೆ. ಸೊ ಅದೆಲ್ಲ ಆದಮೇಲೆ ನನಗೆ ಪಾಪುನ ಅವರು ತೋರಿಸ್ಲಿಲ್ಲ ಫಸ್ಟಿಗೆ. ಯಾವ ಪಾಪು ಇರ್ಬೋದು ಅಂತ ನೀವೇ ಗೆಸ್ ಮಾಡಿ ಅಂತ ಅಂದ್ಬಿಟ್ಟು ಪಾಪುನ ಸ್ನಾನ ಮಾಡ್ಸೋಕ್ಕೆ ಕರ್ಕೊಂಡೋದ್ರು. ಬಟ್ ಅವರು ಸ್ನಾನ ಮಾಡಿಸಲ್ಲ, ಅವರು ಫುಲ್ಲು ನೀಟಾಗಿ ಸೀಟ್ಬಿಟ್ಟು ಕೊಟ್ಟಿದ್ದರು. ಆಮೇಲೆ ಕರ್ಕೊಬಂದು ನನಗೆ ಪಾಪುನ ತೋರಿಸ್ಬಿಟ್ಟು ಆಮೇಲೆ ಪಾಪು ಬೇಬಿ ಬಾಯ್ ಗರ್ಲ ಅಂತ ಕೇಳಿದ್ರು. ನಾನು ಗರ್ಲೇ ಆಗಿರುತ್ತೆ ಅಂತ ಹೇಳ್ದೆ ಅವರು. ಅದಕ್ಕೆ ಅವರು ನನಗೆ ತೋರಿಸ್ಬಿಟ್ಟು ನೀವೇ ನೋಡಿ ಅಂದ್ಬಿಟ್ಟು ತೋರಿಸಿದ್ರು. ಅದನ್ನು ನೋಡ್ಬಿಟ್ಟು ಆ ಗಳಿಗೆ ನನಗಂತೂ ಆ ಟೈಮಲ್ಲಿ ನನಗೆ ಏನೇನು ಪೇಯ್ನ್ ಆಗಿತ್ತೋ, ಏನೇನು ಪೇಯ್ನ್ ಆಗ್ತಿತ್ತೋ ಅದೆಲ್ಲ ಫುಲ್ಲು ಮರ್ತೇ ಹೋಯ್ತು. ಅದಾದಮೇಲೆ ನನಗೆ ಆಪ್ರೇಷನ್ ಮಾಡ್ತಿರ್ತಾರಲ್ಲ, ಮತ್ತು ಸೂಚರ್ ಮಾಡ್ತಿರ್ತಾರೆ. ಸೊ ಆ ಪೇಯ್ನು ಕೂಡ ಲೆಕ್ಕಕ್ಕೆ ಇಲ್ಲದೇ ಇರೋ ಥರ ಫುಲ್ಲು ಖುಷಿ, ಹೆಣ್ಮಗು ಆಯ್ತಲ್ಲ ಅನ್ನೋ ಫುಲ್ ಖುಷೀಲಿ ಅವ್ರಿಗೆ ನಾನು ಫುಲ್ಲು ಆ ಡಾಕ್ಟರ್ಗೆ ಫುಲ್ thank you ಹೇಳ್ಕೊಂಡು ನಾನು ಆ ಪಾಪುನ ಎಷ್ಟು ಹಗ್ ಮಾಡ್ಕೊಂಡು ಹೆಂಗಿದ್ದೆ ಅಂತ ಅಂದರೆ, ಅವರು ಒಂದು ಕಡೆ ನನಗೆ ಆಪ್ರೇಷನ್ ನಡೀತಿತ್ತು, ಇನ್ನೊಂದು ಕಡೆ ನಾನು ನಮ್ಮ ಪಾಪು ಜೊತೆ ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದೆ. ESI ಒಂಥರ ನನಗೆ ಹೇಳೋಕ್ಕಾಗ್ತಿಲ್ಲ ಅದು ಯಾವ ಥರ ಅಂತ ಅಂದರೆ. ESI ಎಲ್ಲರೂ ಏನು ಹೇಳ್ತಾರೆ ಅಂದರೆ ಗೌರ್ಮೆಂಟ್ ಹಾಸ್ಪಿಟಲ್ಲು ESI ಅಂತ ಅಂದರೆ ಅಷ್ಟು ಚೆನ್ನಾಗಿರಲ್ಲ, ನೋಡ್ಕೊಳ್ಳೋದಿಲ್ಲ ಅಂತ ಅಂತಾರೆ. ಆದರೆ ಬಟ್ ನನ್ನ ಲೈಫ್ ಎಕ್ಸ್ಪೀರಿಯೆನ್ಸಲ್ಲಿ ESI best ಅಂತ ಹೇಳ್ಬೋದು. ನಾನು ಬೇರೆ ಕಡೆ ಎಲ್ಲ ವಿಚಾರಿಸಿದಾಗ ಡೆಲಿವರಿಗೆ ಎಷ್ಟು ಚಾರ್ಜ್ ಆಗುತ್ತೆ ಅಂದರೆ 1.30 ಮತ್ತು 1 ಲ್ಯಾಕು, ಇಲ್ಲಾಂದರೆ 80,000 ಆದರೂ ಹೇಳಿದರು. ಸೊ ಅದಕ್ಕೆಲ್ಲ ನಾವು ಕಂಪೇರ್ ಮಾಡಿದ್ರೆ ESI best. ₹1 ಖರ್ಚಾಗಲ್ಲ ಅಲ್ಲಿ, ಒಂದೇ ಒಂದು ರೂಪಾಯಿ ಯಾರೂ ತೊಗೊಳ್ಳೋದು ಇಲ್ಲ. ನಮ್ಮ ಪರ್ಸ್ನಲ್ ಖರ್ಚು ಬಿಟ್ಟು ಬೇರೆ ಏನು ಖರ್ಚು ಆಗೋದಿಲ್ಲ ಅಲ್ಲಿ. ನಾನು ಹೇಳೋದು ಏನು ಅಂತಂದರೆ, ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ಯಾರೂ ಏನು ನೆಗ್ಲೆಕ್ಟ್ ಮಾಡಬೇಡಿ. ESIಗೆ ಹೋಗಿ ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ ಅನ್ನೋದಿಲ್ಲ, ESI best ನನ್ನ ಪ್ರಕಾರ. ಈಗ 1 ಲ್ಯಾಕ್ ಇದೆ ಅಂದರೆ ನಮ್ಗೆ ಲೈಫಲ್ಲಿ ಎಷ್ಟೊಂದು ಒಂದು ವರ್ಷದ ಕೆಲವ್ರಿಗೆ ಸಂಬಳನೂ ಇರುತ್ತೆ. ಸೊ ಅಲ್ಲಿಗೆ ಹೋಗಿ ಟ್ರೀಟ್ಮೆಂಟ್ ತೊಗೋಬೋದು. ಅಂದರೆ ಬೇರೆ ಎಲ್ಲ ನನಗೆ ಗೊತ್ತಿಲ್ಲ, ಪ್ರೆಗ್ನೆಂಟು ಮತ್ತು delivery ತುಂಬ ಚೆನ್ನಾಗಿ ನೋಡ್ಕೋತಾರೆ. ಹಾಗೆ ಡಾಕ್ಟರ್ಸು ಕೂಡ ಸೂಪರಾಗಿದ್ದಾರೆ ಅಲ್ಲಿನ. ಅಂದರೆ ನರ್ಸ್ಗಳು ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಬಟ್ ಅಲ್ಲಿ ಏನು ಅಂದರೆ ಸ್ನಾನ ಮಾಡೋಕ್ಕಾಗಲ್ಲ ಅಲ್ಲಿರೋ ತನಕ. ಸೊ ಅದೊಂದು ಪ್ರಾಬ್ಲಮ್ ಅಷ್ಟೇ. ಬೇಬಿಗೆ ಸ್ನಾನ ಮಾಡಿಸಿರಲ್ಲ, ನಾವು ಮಾಡ್ಬೋದು, ಬಟ್ ನಮಗೂ ಮಾಡೋ ಫೀಲ್ ಮಾಡಬೇಕು ಅಂತ ಅನಿಸಲ್ಲ. ಸೊ ಮಿಕ್ಕಿದೆಲ್ಲ ಓಕೆ. ಬಟ್ ನನಗೆ ESI ಬಗ್ಗೆ ಹೇಗೆ ಗೊತ್ತಾಯಿತು ಅಂತ ಅಂದರೆ, ನನ್ನ ಫ್ರೆಂಡ್ ಅವಳು ಮುಂಚೆ ಅವಳು ಅಲ್ಲಿ delivery ಮಾಡಿಸ್ಕೊಂಡಿದ್ಲು. ಸೊ ಅವಳು ಇರೋ ಎಕ್ಸ್ಪೀರಿಯೆನ್ಸಿಂದ ನನಗೆ ಸಜೆಸ್ಟ್ ಮಾಡಿದ್ಲು, ನಾನು ಇಷ್ಟೆಲ್ಲ ಆಗುತ್ತೆ ಕಣೆ ಅಂತ ಎಲ್ಲ ಹೇಳಿದ್ಕೆ ಅವಳು ಹೇಳಿದ್ಲು. ಸೊ ನಾನು ಅದಕ್ಕೆ ಅಲ್ಲಿ ಹೋಗಿ ESI card ಮಾಡಿಸಿ, ಆಮೇಲೆ ಅಲ್ಲಿಗೆ ಚೆಕಪ್ಗೆ ಹೋಗಿ, ಆಮೇಲೆ ನಾನು ಓಕೆ ಇಲ್ಲಿ delivery ಮಾಡಿಸ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಕನ್ಫರ್ಮ್ ಆದಮೇಲೆ ನಾನು ESIಗೆ ಹೋಗಿ delivery ಮಾಡಿಸ್ಕೊಂಡಿದ್ದು. ಸೊ ನಾನು ಹೇಳೋದು ಏನಂತ ಅಂದರೆ, ನೆಕ್ಸ್ಟು ನಾನು ನಿಮಗೆ ESI ಯಾವ ಥರ ಕಾರ್ಡನ್ನ ಮಾಡಿಸೋದು, ಹಾಗೆ ಮೆಟರ್ನಿಟಿ ಲೀವ್ ತೊಗೊಳ್ಳೋದು ಯಾವ ಥರ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಪ್ಲೀಸ್ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ, ಹಾಗೆ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much. Take care. Bye.